ಉತ್ತರ ಕನ್ನಡ ಕ್ಷೇತ್ರದಲ್ಲಿ Anjali Nimbalkar ಪರವಾಗಿ ಪ್ರಚಾರ ಭರ್ಜರಿಯಾಗಿ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವ mankal vaidya ಇಂದು ಮತಬೇಟೆ ನಡೆಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅಂತ ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಪ್ರಚಾರ ಕಾರ್ಯಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇನ್ನು ಜಿಲ್ಲೆಗೆ ಬಿಜೆಪಿ ಸಂಸದರು ಇದ್ದೂ ಇಲ್ಲದಂತಾಗಿತ್ತು. ಜಿಲ್ಲೆಯ ಹೆಸರು ಕೂಡ ಪಾರ್ಲಿಮೆಂಟ್ನಲ್ಲಿ ಬರ್ತಾ ಇರಲಿಲ್ಲ. ಜಿಲ್ಲೆಯ ಜ್ವಲಂತ ಸಮಸ್ಯೆಗೆ ಸಂಸದರು ಎಲ್ಲೂ ಕೂಡ ಪರಿಹಾರ ಕೊಡಲಿಲ್ಲ. ಬಿಜೆಪಿ ವಿರುದ್ಧ ಸಚಿವ mankal vaidya ಹರಿಹಾಯ್ದಿದ್ದಾರೆ.
ಬದುಕುದ್ ಕಷ್ಟ. ಎಪ್ಪತ್ತು ರೂಪಾಯಿ ಇದ್ದಿದ್ದು ಎಪ್ಪತ್ತು ರೂಪಾಯಿ ಮಾಡ್ಬಿಟ್ಟಿದ್ದಾರೆ. ಸೈಕಲ್ ಹೊಡೆದ್ರು. ಒಂದಿನ ಯಡಿಯೂರಪ್ಪನವರು ಈ ರಾಜ್ಯದ ರಾಜ್ಯದಲ್ಲಿ ಮಾತಾಡ್ಲಿಲ್ಲ. ನೂರ ಐದು ರೂಪಾಯಿ ಆದ್ರು. ಡೀಸೆಲ್ಗೆ ಅರವತ್ತು ರೂಪಾಯಿ ಇತ್ತು, ಸ್ಟ್ರೈಕ್ ಮಾಡಿದ್ರು. ಈ ಕತೆ ಏನಾಗಿದೆ? ಇಂಥ ಕೆಟ್ಟ ಪರಿಸ್ಥಿತಿಗೆ ತಂದು ಈ ದೇಶ, ಈ ರಾಜ್ಯ ಅದರಲ್ಲಿ ಹೊರತಿಲ್ಲ, ನಮ್ಮ ಜಿಲ್ಲೆ ಕೆಟ್ಟ ಪರಿಸ್ಥಿತಿಗೆ ತಂದು ನಿಲ್ಸಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಬಾರಿ ಇದು ಈ ದೇಶದ ಅಭಿವೃದ್ಧಿಗೋಸ್ಕರ, ಜನರ ಅಭಿವೃದ್ಧಿಗೋಸ್ಕರ, ನಮ್ಮ ಮಕ್ಕಳ ಅಭಿವೃದ್ಧಿಗೋಸ್ಕರ ನಾವು ಚೇಂಜ್ ಮಾಡ್ಲೇಬೇಕು. ಇನ್ ಮತ್ತೆ ಏನೇನ್ ಸುಳ್ಳು ಹೇಳ್ತಾರೆ ಗೊತ್ತಿಲ್ಲ. ಈಗ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ, ಅವ್ರಿಗೆ ಬೇರೆ ಏನು ಗೊತ್ತಿಲ್ಲ. ಬಿಜೆಪಿಯವರಿಗೆ ಇಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲೂ ಕೆಲಸ ಮಾಡಲಿಲ್ಲ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಇಲ್ಲಿಂದ ಆಯ್ಕೆ ಮಾಡಿ ಹೋದವರು ಮಾತು ಆಡೋಕ್ ರೆಡಿ ಇಲ್ಲ ಅವರು, ಕೆಲಸ ಮಾಡೋದು ಉಳಿಲಿ. ಕಾಗೇರಿಯವ್ರ ಬಗ್ಗೆ ಮತ್ತೆ ಹೇಳ್ಬೇಕಂತ ಹೇಳಿಲ್ಲ. ಆರು ಬಾರಿ ಶಾಸಕರಾದವರು, ಏನು ಮಾಡಲಿಲ್ಲ. ಮಂತ್ರಿ ಆದ್ರು ಮಾಡಿದ್ದು ಹೇಳಲಿ ಅವರು. ಅದು ಅಲ್ಲದೆ ಈ ರಾಜ್ಯದ ಅತಿ ಉನ್ನತ ಹುದ್ದೆಯಲ್ಲಿ ಕೂತ್ಕೊಂಡ್ರು, ಸಭಾಧ್ಯಕ್ಷರಾದ್ರು. ಅಲ್ಲಿ ಏನು ಹೇಳಿದ್ರು ಆಗ್ತಿತ್ತು. ಈ ಭಾಗದಲ್ಲಂತೂ ದೊಡ್ಡ ಕೂಗು ಆಗ, ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲ್ ಬೇಕೇ ಅಂತ. ನಾವು ಎಲ್ಲ ಎಲ್ಲ ಕಡೆ ಹೋಗಿ ಮಾತಾಡಿದ್ದೇವೆ, ನಮ್ಮ ಇಲೆಕ್ಷನ್ದಲ್ಲೂ ಮಾತಾಡಿದ್ದೇವೆ, ಈಗೂ ಮಾತಾಡ್ತಾ ಇದ್ದೇವೆ. ನಾವು ಬದ್ಧರು ಅದ್ ಮಾಡ್ಲಿಕ್ಕೆ. ನಾನು ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದೆ, ಸರ್ಕಾರ ಮಾಡದಿದ್ರು ನಾನ್ ಮಾಡ್ತೀನಿ, ನನ್ನ ಜನಕ್ಕೆ ನ್ಯಾಯ ಕೊಡ್ತೀನಿ ಅಂದೇಳಿ. ಇದಕ್ಕೆ ನಾವು ಬದ್ಧರು, ಈಗೂ ಬದ್ಧರೇ. ಯಾವುದೇ ಕಾರಣಕ್ಕೆ ನಾವು ವ್ಯತ್ಯಾಸ ಆಗೋದಿಲ್ಲ, ನಾವು ಮಾಡ್ತೇವೆ. ಆ ಸಂದರ್ಭದಲ್ಲಿ ಶಾಸಕರೆಲ್ಲ ಎತ್ತಿದ್ರು ವಿಧಾನಸೌಧದಲ್ಲಿ.
ದೇಶಪಾಂಡೆ ಸಾಹೇಬರು ಇದ್ರು, ಅವರು ಹೇಳಿದ್ರು ಮಾಡಿ, ನಾವು ಮೆಡಿಕಲ್ ಕಾಲೇಜ್ ಮಾಡಿದ್ದೇವೆ ನಮ್ಮ ಅವಧಿಯಲ್ಲಿ, ಅಲ್ಲೂ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅಲ್ಲೂ ಮಾಡಿ, ಕುಮಟಾದಲ್ಲೂ ಮಾಡಿ, ಎಲ್ಲೆಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡಿ ಅಂತ ಹೇಳಿದ್ರು. ಒಂದ್ ಮಾತು ಕಾಗೇರಿಯವರು ಆಡ್ಲಿಲ್ಲ. ಒಂದ್ ಮಾತು ಒಂದ್ ಮಾತು ಆ ಪೀಠದಲ್ಲಿ ಕೂತ್ಕೊಂಡು ಇದು ಅವಶ್ಯಕತೆ ಅದೇ, ಇದು ಆಗ್ಬೇಕು ಅಂತ ಹೇಳಿದ್ರೆ ಅದು ಆಗ್ತಿತ್ತು. ಅಲ್ಲಿ ಏನ್ ಮಾತಾಡ್ತಾರೆ ಅದೇ ಕಾನೂನು, ಅದೇ ಜಾರಿ ಆಗೋದು. ಅಂತ ಉನ್ನತ ಹುದ್ದೆಯಲ್ಲಿ ಕೂತ್ಕೊಂಡು ಈ ಜಿಲ್ಲೆಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ಇವರಿಗೆ ರಾಜಕಾರಣ ಬೇಕಾ? ಇವ್ರು ಯಾಕಾಗಿ ರಾಜಕಾರಣ ಮಾಡ್ತಾರೆ? ನಾವು ಯೋಚನೆ ಮಾಡ್ಬೇಕಾಗ್ತದೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನಾವು ಅಭ್ಯರ್ಥಿ ಹತ್ರ ಬಹಳ ವಿನಂತಿ ಮಾಡ್ಕೊಂಡಿದ್ದೇವೆ. ಅವ್ರು ಒಂದು ಮಾತು ಹೇಳಿದ್ರು, ನನ್ನ ಡ್ಯೂಟಿ, ನನ್ನ ಕೆಲಸ, ನಾನು ಜನರ ಸೇವೆ ಮಾಡ್ಲಿಕ್ಕೆ ಬಂದಿದ್ದೇನೆ, ನೀವು ವಿನಂತಿ ಮಾಡ್ಕೊಳ್ಳೋದು ಬೇಡ. ಈ ಜಿಲ್ಲೆಯ ಜನಕ್ಕೆ ನ್ಯಾಯ ಕೊಡ್ತೇನೆ, ಈ ಜಿಲ್ಲೆಯ ಜನರ ಪರವಾಗಿ ನಿಲ್ತೇನೆ, ಈ ಜಿಲ್ಲೆಯ ಜನಕ್ಕೆ ಏನಾಗಬೇಕು ನಾನು ಎಲ್ಲ ಕಡೆ ತಿರುಗಾಡಿ ನನಗೆ ಅರ್ಥ ಆಯಿತು. ಇದು ಸರ್ಕಾರದಿಂದ ಆಗುವಂಥದ್ದು, ನಾವು ಮಾಡುವಂಥದ್ದು, ನಾವು ಮಾಡಿ ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಅರಣ್ಯ ಇರ್ಬೋದು, ಸಿ ಆರ್ ಜೆಡ್ ಇರ್ಬೋದು. ನಮಗೆ ನಮಗೆ ಹೇಳ್ಕೊಳ್ಳಿಕ್ಕೆ ಬೇಜಾರಾಗ್ತದೆ. ಪಕ್ಕದಲ್ಲಿ ಗೋವಾದಲ್ಲಿ C R Z rules change, ಕೇರಳದಲ್ಲಿ C R Z rule change. ಇದರ ಅರ್ಥ ಏನು? ಅದು ಆ ಕಾನೂನು ಆಗ್ಬೇಕಾದ್ರೆ ಇವರು ಪಾರ್ಲಿಮೆಂಟ್ ಅಲ್ಲಿ ಇಲ್ಲ ನನ್ನ ಲೆಕ್ಕದಲ್ಲಿ. ಇದ್ರು ಅರ್ಥ ಆಗ್ಲಿಲ್ವೋ ಅಥವಾ ಮಾತಾಡ್ಲಿಲ್ವೋ ಅಥವಾ ಈ ಜಿಲ್ಲೆ ಹೀಗೆ ಇದ್ರೆ ಸರಿ ಅಂದೇಳಿ ತೀರ್ಮಾನ ಮಾಡಿದಾರೋ ಗೊತ್ತಿಲ್ಲ ನನಗೆ. ಮತ್ತೆ ಇವರ ಅವಶ್ಯಕತೆ ಇದೆಯಾ? ಇವ್ರ ಪಕ್ಷದ ಅವಶ್ಯಕತೆ ಇದೆಯಾ? ಆಯ್ತು, ಅವರು ಅವ್ರು ಮಾತಾಡ್ಲಿಲ್ಲ, ಅವ್ರ ಪಕ್ಷದವರಾದ್ರೂ ಯೋಚನೆ ಮಾಡ್ಬೇಕಿತ್ತಲ್ಲ. ಈಗ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಅವರಾದ್ರೂ ಯೋಚನೆ ಮಾಡ್ಬೇಕಿತ್ತಲ್ಲ. ಮೂರನೇ ಜಿಲ್ಲೆ ರಾಜ್ಯ ನಮ್ದು ಕರಾವಳಿ, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದ. ಗುಜರಾತ್ ಬಿಟ್ರೆ ನಮ್ಮದು ಮೂರನೇ, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ. ನಾವು ಟೂರಿಸಂ ಡೆವಲಪ್ಮೆಂಟ್ ಮಾಡಿದ್ರೆ ನಮ್ಮ ಈ ಜಿಲ್ಲೆಯವರು ಬೇರೆ ಎಲ್ಲೂ ಕೆಲಸಕ್ಕೆ ಹೋಗೋದು ಬೇಡ, ಅಷ್ಟು ಮಾಡ್ಲಿಕ್ಕೆ ಅವಕಾಶ ಉಂಟು. ನಾವು ಮಾಡ್ತೇವೆ, ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಇವ್ರು ಏನೂ ಮಾಡಲಿಲ್ಲ. ಇವ್ರು ಮತ್ತೆ ಏನೇನು ತರ್ತಾರೆ ಗೊತ್ತಿಲ್ಲ ಈಗ. ಅಂತ ಕೆಟ್ಟ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಅವಕಾಶ ಕೊಡಿ, ನಿಮ್ ಕೆಲಸ ಮಾಡ್ತೇವೆ, ನಿಮ್.